ಈಗ ನನ್ಗೆ ದರ್ಶನ್ ಅವರಿಂದ ನಂಗೆ ಏನಾಗ್ಬೇಕು, ನನ್ನಿಂದ ದರ್ಶನ್ ಅವ್ರಿಗೆ ಏನಾಗ್ಬೇಕು?
ಮಾಡ್ತೀನಿ ಇರೋಣ, ಒಂದು ನಿಮಿಷ, ನಾನು ಬಿಸಿ ಇದ್ದೀನಿ. ಮುಗಿಲಿ ಆಮೇಲೆ.
ಹ್ಮ್ ಅಲ್ವಾ? ದರ್ಶನ್ ಅವರಿಂದ ಏನಾಗ್ಬೇಕು ನಾ ನನ್ಗೆ ಇಲ್ದೇ ಇದ್ರೆ ನನ್ನಿಂದ ದರ್ಶನ್ ಅವ್ರಿಗೆ ಏನಾಗ್ಬೇಕು?
ಓಕೆ ಓಕೆ ಮೇಡಮ್, ನೆಕ್ಸ್ಟ್ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ ನಿಮ್ದು ಅಂತ?
ಅಣ್ಣ, ನೀನ್ ಅವ್ರು ಹೊಲ್ಟೋದ್ಮ್ಯಾಗ ನಾನೇನ್ ಮಾಡೋಣ?
ನೋಡಿ, ಆಕ್ಚುಲಿ ಏನ್ ಗೊತ್ತಾ, ನಾನು ಇವಾಗ ಕೌಂಟರ್ ಕಂಪ್ಲೇಂಟ್ ಕೊಡ್ತೀನಿ. ಇದೆಲ್ಲ ಇಷ್ಟೆಲ್ಲ ಇಶ್ಯೂ ಮಾಡೋನೆ, ನಾನಂತೂ ಬಿಡೋ ಅಂತ ಮೊದ್ಲೇ ಅಲ್ವೇ ಅಲ್ಲ. ಡಿಫಾಮೇಶನ್ ಕೇಸ್ ಹಾಕ್ತೀನಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವ್ರು ಬಂದೇ ಇರ್ಲಿಲ್ಲ. ರಘು ಅವ್ರನ್ನ ಅವ್ರು ನೋಡೇ ಇಲ್ಲ ಬಿಡ್ರಿ, ಟಿವಿಯಲ್ಲಿ ನೋಡಿರೋದು. ಸುಮ್ ಸುಮ್ನೆ ಅವ್ರ ಹೆಸರೇನು ಕೆತ್ಬೇಕು? ಆ ರಘು ವಿಷಯ ಏನು ಕೆತ್ಬೇಕು? ಬಂದಿದ್ರೆ ಆರೋಪ ಮಾಡಿದ್ರೆ ಹೌದು, ಅವ್ರ ಪಾಡ್ಗೆ ಅವ್ರು ಅವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ.
ಹೇಳಿ.
ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್.
ನಾನು ಆ ನಾನು ದಾಸ ಎಲ್ಲ ಜೊತೆಲೆ ಹೋಗಿದ್ದು, ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್. ಹಾ ಮೇಡಮ್.
ಅಲ್ಲಿ ನಾನು ರಕ್ಷಕು ದಾಸ ಎಲ್ಲ ಜೊತೆಲೆ ಊಟ ಮಾಡಿದ್ ನಿಜ.
ಡೌನ್ ಮಾಡೋಣ.
ಹಾ ಮೇಡಮ್.
ಊಟ ಮಾಡೋ ವೇಳೆಯಲ್ಲಿ ಇವರು ಪ್ರಥಮ್ ಬರ್ತಾರೆ, ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದು ಎದುರಿಗೆ ನಮ್ಮ ಎದುರಿಗೆ ಬಂದು ಕೂತ್ಕೊಂಡು ಊಟ ಮಾಡ್ತಾರೆ.
ಹಾ. ಹಾ.
ಚೆನ್ನಾಗೇ ಮಾತಾಡ್ಕೊಂಡು ಚೆನ್ನಾಗೇ ಹೋಗ್ತಾರೆ.
ಹಾ ಮೇಡಮ್.
ಊಟ ಆಗಿ ಕೈಯೆಲ್ಲ ತೊಳ್ಕೊಂಡು ವಾಪಸ್ ಬರೋವಾಗ
ಮೇಡಮ್, ನಿಜವಾಗ್ಲೂ ಸೈಲೆಂಟ್ ಆಗಿ ಬನ್ನಿ ಮೇಡಮ್ ಅಲ್ಲಿ.
ಆಯ್ತು.
ಹೇಳಿ ಹೇಳಿ ಬನ್ನಿ ಮೇಡಮ್.
ಗಲಾಟೆ ಆಗಿಲ್ಲ ಅಂತ ಹೇಳ್ತೀರಿ
ಗಲಾಟೆ ಆಯ್ತು.
ಮೇಡಮ್, ಬನ್ನಿ ಮೇಡಮ್ ಇಲ್ಲಿ.
ನೀವು. ಆ ರೀತಿ ಮಾಡಿಲ್ಲ ಅವ್ರು ಆರೋಪ ಮಾಡಿದ ಹಾಗೆ.
ಇಲ್ಲ, ಖಂಡಿತ ಇಲ್ಲ.
ಯಾಕೆ ಸುಳ್ಳು ಕಂಪ್ಲೇಂಟ್ ಕೊಟ್ರು?
ಅವನ್ ಪಬ್ಲಿಸಿಟಿ, ಅವನು ನಿಮ್ಗೆ ಗೊತ್ತು, ಹುಚ್ಚ, ಎಲ್ಲಾ ಚಾನಲ್ ಅಲ್ಲೂ ನೋಡ್ತಿದ್ರ.
ಹಾ.
ಅವನ ಬಗ್ಗೆ ಮಾತಾಡಕ್ಕೂ ಯೋಗ್ಯನಲ್ಲ ಅವನು.